ಪ್ರಾಥಮಿಕ ಸಹಕಾರಿ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕಿನ ಆಡಳಿತ ಮಂಡಳಿಗೆ ನಿರ್ದೇಶಕರ ಸ್ಥಾನಕ್ಕೆ ಚುನಾವಣೆ ನಡೆಸಲಾಯಿತು. ಪಟ್ಟಣದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಸಮೀಪ ಬಾಲಕಿಯರ ಪ್ರೌಢಶಾಲೆಯಲ್ಲಿ ಸಾಲಗಾರರ ಕ್ಷೇತ್ರದಿಂದ ಆರು ನಿರ್ದೇಶಕರು ಹಾಗೂ ಸಾಲಗಾರರಲ್ಲದ ಕ್ಷೇತ್ರದಿಂದ ಒಂದು ನಿರ್ದೇಶಕರ ಸ್ಥಾನದ ಆಯ್ಕೆಗೆ ನಡೆದ ಚುನಾವಣೆಯಲ್ಲಿ ಐದು ಮಂದಿ ನಿರ್ದೇಶಕರು ಜಯಗಳಿಸಿದರೆ ಎರಡು ಕ್ಷೇತ್ರಗಳ ಚುನಾವಣೆ ಫಲಿತಾಂಶವನ್ನು ತಡೆ ಹಿಡಿಯಲಾಯಿತು. ಬನ್ನೂರು ಸಾಲಗಾರರ ಕ್ಷೇತ್ರದಿಂದ ಸಾಮಾನ್ಯ ವರ್ಗಕ್ಕೆ ಮೀಸಲಾದ ಒಂದು ಸ್ಥಾನ ಹಾಗೂ ಸಾಲಗಾರರಲ್ಲದ ಒಂದು ಕ್ಷೇತ್ರದ ಚುನಾವಣಾ ಫಲಿತಾಂಶವನ್ನು ನ್ಯಾಯಾಲಯದ ಆದೇಶದ ಮೇರೆಗೆ ತಡೆ ಹಿಡಿಯಲಾಯಿತು. ಪರಿಶಿಷ್ಟ ಪಂಗಡಕ್ಕೆ ಮೀಸಲಾದ ಸಾಲಗಾರರ ಕ್ಷೇತ್ರದ ಹೆಮ್ಮಿಗೆಗೆ ಗ್ರಾಮದ ಸೋಮಣ್ಣ ತಮ್ಮ ಪ್ರತಿಸ್ಪರ್ಧಿ ಪ್ರಭುಸ್ವಾಮಿ ತಲಾ ಇಪ್ಪತ್ತೆರಡು ಮತಗಳನ್ನು ಪಡೆದು ಸಮಬಲ ಸಾಧಿಸಿ ಅಂತಿಮವಾಗಿ ಲಾಟರಿ ಮೂಲಕ ಹೆಮ್ಮಿಗೆ ಸೋಮಣ್ಣ ಜಯಗಳಿಸಿದರು. ಲಿಂಗಪ್ಪಾಜಿ ಇಪ್ಪತ್ತೈದು ಮತ ಪಡೆದು ಎರಡನೇ ಬಾರಿಗೆ ಗೆಲುವು ದಾಖಲಿಸಿದರೆ ಎಸ್ ಮಹೇಶ್ ಇಪ್ಪತ್ತೆರಡು ಮತ ಪಡೆದು ಜಯಗಳಿಸಿದರು. ಹಾಗೆ ಮಾಜಿ ಅಧ್ಯಕ್ಷ ಮಾಡ್ರಳ್ಳಿ ಎಂಎಸ್ ಶಿವಮೂರ್ತಿ ನಲವತ್ತೆಂಟು ಮತ ಪಡೆದು ಜಯಗಳಿಸಿದರೆ ಟಿಎಸ್ ಪ್ರಸನ್ನ ಮೂವತ್ತೆಂಟು ಮತ ಪಡೆದು ವಿಜಯ ಸಾಧಿಸಿದರು. ಉಳಿದ ಏಳು ಸಾಲಗಾರರ ಕ್ಷೇತ್ರಗಳ ಪೈಕಿ ಹಾಲಿ ಅಧ್ಯಕ್ಷ ಕೆಂಪಯ್ಯನ ಹುಂಡಿ Mahadevanna, Vajregowda A, M Mahadeva, N N Mahadevaswamy, Rajamani Nagesh, M Nagaratna ಹಾಗೂ ದೊಡ್ಡಬಾಗಿಲು ಎಂ ಮಲ್ಲಿಕಾರ್ಜುನ ಸ್ವಾಮಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ.
ನನ್ನ ಒಂದು ಗೆಲುವಿಗೆ ನಮ್ಮ congress congress ಪಕ್ಷದ ಕಾರ್ಯಕರ್ತರು ಮತ್ತು ಹಿರಿಯ ಮುಖಂಡರುಗಳಾದ ನಮ್ಮ ಹೆಮ್ಮಿಗೆ ಗ್ರಾಮದ ದರ್ಖಾಸ್ತು ಕಮಿಟಿ ಅಧ್ಯಕ್ಷರಾದ ಎಸ್ ವಿ ಶೇಷಾದ್ರಿ ಅವರು ಮತ್ತು ಮಾಜಿ ಅಧ್ಯಕ್ಷರಾದ ನಮ್ಮ ಗುರುಮೂರ್ತಿ ಅವರು ಮತ್ತು ನನಗೆ ವೋಟ್ ಮಾಡಿದಂತಹ ಮತ ಎಲ್ಲ ಮತದಾರರಿಗೂ ನನ್ನ ಧನ್ಯವಾದಗಳನ್ನು ತಿಳಿಸ್ತಾ, ನಮ್ಮ ನನ್ನ ನನ್ನ ಗೆಲುವು ನಮ್ಮ ಲಿಂಗರಾಜ ಮುಖ್ಯವಾಗಿ ನನಗೆ ಒಂದು ರೂವಾರಿ ರೂವಾರಿ ಸ್ಟಾರ್ಟಿಂಗ್ನಿಂದ ಸಹ ನಮ್ಮ ಲಿಂಗರಾಜಣ್ಣವರು ನಮ್ಗೆ ಸಹಕಾರ ಮಾಡಿ ನಮ್ಮ ಗೆಲುವಿಗೆ ಅವರು ಕೂಡ ಒಂದು ರೂವಾರಿಯಾಗಿದ್ದಾರೆ. ಅವ್ರಿಗೆಲ್ಲ ಕೂಡ ನನ್ನ ಧನ್ಯವಾದಗಳನ್ನ ತಿಳಿಸ ಬಯಸ್ತೇನೆ.
ಯಾವ
ಲಾಟ್ರಿ ಬಂದು ಇಪ್ಪತ್ತೆರಡು ಇಪ್ಪತ್ತೆರಡು ವಿಜಯಲಕ್ಷ್ಮಿ ನಮ್ಮ ಕಡೆ ಇತ್ತು. ಆ ದೇವರು ವರನ ನಮಗೆ ಕೊಟ್ಟದ್ರಿಂದ ವಿಜಯಲಕ್ಷ್ಮಿ ನಮ್ಗೆ ಒಲಿದಳೆ.